ಸರ್, ನನ್ನ ಕಾಪಾಡಿ ಸರ್, ಸರ್ ನನ್ನ ಕಾಪಾಡಿ ಸರ್, ಸರ್ ನನ್ನ ಕಾಪಾಡಿ ಸರ್, ಸರ್ ನನ್ನ ಕಾಪಾಡಿ ಸರ್, ಸರ್, ಸರ್ ನನ್ನ ಕಾಪಾಡಿ ಸರ್.
ಏನಮ್ಮ, ಏನ್ ನಡೀತು?
ಸರ್, ನಾಲ್ಕೈದು ಜನ ನನ್ನ ಅಟ್ಟಿಸ್ಕೊಂಡು ಬರ್ತಿದ್ದಾರೆ ಸರ್, ನನ್ನ ಕಾಪಾಡಿ ಸರ್, ಸರ್ ಪ್ಲೀಸ್ ಸರ್.
ಸರಿ, ಭಯಪಡ್ಬೇಡ, ಇಲ್ಲಿಗೆ ಯಾರು ಬರೋದಿಲ್ಲ, ಒಳಗ್ ಬಾ. ಹೇಳು, ಏನ್ ನಡೀತು?
ಆಟೋ ಆಟೋ ಸ್ವಲ್ಪ ನಿಲ್ಸಪ್ಪ. ಯಾರು ಕಾಣಿಸ್ತಿಲ್ಲ, ಖಾಲಿ ಹೋಗ್ತಿದ್ದಾನೆ.
ಪರವಾಗಿಲ್ಲಪ್ಪ, ಸ್ವಲ್ಪ ದೂರ ತಾನೆ, ನಡ್ಕೊಂಡೇ ಹೋಗೋಣ.
ಇಷ್ಟು ಲೇಟ್ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಲಾಸ್ಟ್ ಬಸ್ ಆದ್ರೂ ಸಿಗುತ್ತೆ ಅನ್ಕೊಂಡಿದ್ದೆ. ಹ್ಮ್ ಏನ್ ವಿಷಯ ಸಾರ್ ಹೇಳಿ?
ಇಬ್ರು ಎಲ್ಲಿಗೆ ಹೋಗಿ ಬರ್ತಿದ್ದೀರಾ?
ಏನ್ ಸಾರ್, ಏನ್ ವಿಷಯ ಇತ್ತು? ಏನು ಹುಡ್ಕೊಂಡು ಬಂದಿದ್ರಾ?
ಯಾಕೆ ಸರ್ ಹೊರಗಡೆ ಎಲ್ಲ ಕೆಲಸ ಕಳಿಸ್ತೀರಾ?
ನಿಮ್ಮ ಮಗಳು ಮನ್ಸು ಮಾಡಿದ್ರೆ ಹಣನ ಇಲ್ಲೇ ಸಂಪಾದನೆ ಮಾಡ್ಬೋದಲ್ಲ.
ಸುಮ್ಮನಿರ. ಸಾರಿ ಸರ್, ಇವರೆಲ್ಲ ಇರೋದ್ರಿಂದ ನಿಮ್ಮ ಮಗಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಇವ್ರನ್ನೆಲ್ಲ ಡ್ರಾಪ್ ಮಾಡಿ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಬೇಡ ಸಾರ್, ನೀವು ಹೋಗಿ, ನಾವು ನಡ್ಕೊಂಡು ಬರ್ತೀವಿ.
ನೀವು ನಡ್ಕೊಂಡು ಹೋಗಿ, ಆದರೆ ನಿಮ್ಮ ಮಗಳನ್ನ ನಾವು ಕರ್ಕೊಂಡು ಹೋಗ್ತೀವಿ.
ಏಯ್ ಏಯ್ ಬರ್ರೋ ಬರ್ರೋ, ಏಯ್ ಬರ್ರೋ, ಏಯ್ ಇಟ್ಕೊಳ್ಳ ಅವ್ರನ್ನ, ಏಯ್ ಏಯ್ ನಿಂತ್ಕೊಳ್ಳ, ಏಯ್ ನಿಂತ್ಕೊಳ್ಳ, ಏಯ್ ಏಯ್ ಬನ್ರೋ ಬನ್ರೋ, ಏಯ್ ಬನ್ರೋ ಬಾ, ಏಯ್ ಬನ್ರೋ ಬೇಗ, ಏಯ್ ನಿಂತ್ಕೊಳ್ಳ, ಏಯ್ ಎಲ್ಲೇ ಹೋಗ್ತೀಯ?
ಛೇ, ಅವಳು ಮಿಸ್ ಆಗ್ಬಿಟ್ಲು. ಎಲ್ಲ ನೀನು ಅರ್ಜೆಂಟ್ ಇದ್ದಾನೆ.
ಪರವಾಗಿಲ್ಲ ಬಿಡೋ, ನಮ್ಮ ಕೈ ತಪ್ಪಿ ಎಲ್ಲೋಗ್ತಾಳೆ.
ನನಗೆ ತುಂಬಾ ಭಯ ಆಗ್ತಿದೆ, ನನ್ನ ಕಾಪಾಡಿ ಸರ್, ಸರ್ ಪ್ಲೀಸ್ ಸರ್, ಅವ್ರು ನಮ್ಮ ಅಪ್ಪನ.
ಭಯಪಡಬೇಡಮ್ಮ, ನಿನ್ನ ಅಪ್ಪಂಗೆ ಏನೂ ಆಗಲ್ಲ. ತಗೋ, ಇದನ್ನ ಹಾಕೋ. ಹೋಗಿ ಗಾಡಿಯಲ್ಲಿ ಕೂತ್ಕೋ, ನಿಮ್ಮ ಅಪ್ಪನ ನೋಡ್ಕೊಂಬರೋಣ. ಹೋಗು ಕೂತ್ಕೋ.
ಹ್ಮ್.
ನಾನು ಬರುವವರೆಗೂ ಅವನ್ನ ಜಾಗ್ರತೆಯಾಗಿ ನೋಡ್ಕೊಳ್ಳಿ.
Okay sir.
ನಾನು ಹೇಳಿಲ್ಲ. What useless fellows, ನೀವೆಲ್ಲ ಏನಕ್ಕೆ ಇರೋದಲ್ಲಿ? ನಾಳೆ ಬೆಳಗಾಗೋಷ್ಟರಲ್ಲಿ ಅವನ್ನ ಕರ್ಕೊಂಡ್ ಬರ್ಲಿಲ್ಲ ಅಂತಂದ್ರೆ ನಿಮ್ಮನ್ನೆಲ್ಲ ಡಿಸ್ಮಿಸ್ ಮಾಡ್ಬಿಡ್ತೀನಿ. ಸ್ಟೂಪಿಡ್ಸ್.
ಸರ್, ನಮ್ಮಪ್ಪ ಇಲ್ಲಿ ಇಲ್ಲ.
ಅದು ನನಗೆ ಗೊತ್ತು. ನನಗೆ ನಿನ್ನ ಹತ್ರ ಕೆಲವು ವಿಷಯನ ಕೇಳಿ ತಿಳ್ಕೋಬೇಕು. ಬಾ, ಒಳಗಡೆ ಹೋಗಿ ಕೂತ್ಕೊಂಡು ಮಾತಾಡೋಣ ಬಾ.
ಸರ್, ಸರ್ ಬಿಡಿ ನನ್ನ. ಸರ್ ಬಿಡಿ ನನ್ನ.
ಹಿಡಿಯೇ
ಸರ್.
ಬರ್ತೀಯ ಇಲ್ವೋ?
ಆ, ಏನಾಯ್ತಮ್ಮ, ಏನಾಯ್ತು? ಅಳ್ಬೇಡ, ನಿಲ್ಲು, ಏನ್ ನಡೀತು ಅಂತ ಹೇಳ್ಬಿಟ್ಟು ಹೋಗು. ಏನಮ್ಮ, ಏನಾಯ್ತು?
ಹ್ಮ್ ಇದನ್ನ ತಗೊಂಡು ಹೋಗಿ ಕೋರ್ಟ್ ಕ್ಲರ್ಕ್ ಹತ್ರ ಸೈನ್ ಮಾಡಿಸ್ಕೊಂಬಾ.
ಹಾಂ, ಓಕೆ ಸರ್, ಸರಿ ಸರ್.
ಸರಿ ಸರ್.
ನೀವಿಲ್ಲಿ ಸೈನ್ ಮಾಡ್ಬಿಡಿ.
ಇಲ್ಲೊಂದು ಸೈನ್ ಮಾಡಿ.
ನಾವಿನ್ನೂ ಎಷ್ಟು ಅಂತ ಸೈನ್ ಮಾಡೋದು, ನಿಮ್ಮ ಇಂಕೆ ಖಾಲಿಯಾಗಿ ಬಿಡುತ್ತೆ ಅನ್ಸುತ್ತೆ.
ನೀವು ಇದಕ್ಕೆ ತಲೆ ಕೆಡ್ಸ್ಕೊಂಡ್ರೆ ಹೇಗೆ? ಈ ರಾಜು ಸರ್ನ ನಂಬಿ ಬಂದ್ಬಿಟ್ರಲ್ಲ, ಇನ್ನೂ ಎಷ್ಟೊಂದು ಕೆಲಸ ಮಾಡೋದಿದೆ.
ಏಯ್ ಬಾಯ್ಲಿ.
ಆ?
ಹ್ಮ್ ಇಲ್ಲಿ ನೋಡು, ಓವರಾಗಿ ಮಾತಾಡ್ಬೇಡ, ಗೊತ್ತಾಯ್ತಾ?
ಪರವಾಗಿಲ್ಲ ಸರ್, ಹಣ ಸಂಪಾದನೆ ಮಾಡೋಕ್ಕೆ ಕೆಲವು ಸುಳ್ಳುಗಳನ್ನ ಹೇಳ್ಬೋದು, ಏನು ತಪ್ಪಿಲ್ಲ.
ಏನಂದೆ?
ಅಲ್ಲಿ ಹೇಳಿದ ಸುಳ್ಳಲ್ಲ, ಅದು ನಿಜ.
ಓ ಹೋಗೋಗು. ಮತ್ತೆ ಹೇಳಿದ ಹಾಗೆ ನಾಳೆನೇ ನಮ್ಮ ಪಿಟಿಷನ್ನ ಫೈಲ್ ಮಾಡೋಣ.
ಸರಿ ಸರ್.
ಸರಿ ಸರ್.
ಹ್ಞೂ
ಈ ಪೆಟಿಷನ್ ಇಂದ ಏನಾದ್ರೂ ಪ್ರಯೋಜನ ಆಗತ್ತಾ?
ಇಲ್ಲಿ ನೋಡು ಭಾಸ್ಕರ್, ಇದೆಲ್ಲ ವಕೀಲರು ಬೀಸೋ ವರ್ಮಾಸ್ತ್ರ.
ಆ?
<laughs> ವರಮಾಸ್ತ್ರ ಅಲ್ಲ, ಬ್ರಹ್ಮಾಸ್ತ್ರ.
ಯಾವುದೋ ಒಂದು ಆದ್ರೆ ಅದ್ರ ಪ್ರಯೋಜನ ಇದೆ ಅಲ್ವಾ?
ಇಲ್ಲ, ಮೊದ್ಲಿನ ಥರ ಯಾವ ಪ್ರಯೋಜನನೂ ಇಲ್ಲದೇ ಇದ್ರೆ ಸಾಕು.
ಇಲ್ಲ ಇಲ್ಲ, ಹಳೆ ಥರ ಏನೂ ಇಲ್ಲ. ಈಗ ಹಾರ್ಬರ್ ಎಲ್ಲ ಕ್ಲೀನ್ ಆಗಿದೆಯಲ್ಲ.
ಪಬ್ಲಿಸಿಟಿಗೋಸ್ಕರ ಇವ್ರು ಆಡೋ ಆಟನ ತಡ್ಕೊಳಕ್ ಆಗ್ತಿಲ್ಲ, ಏನ್ ಮಾಡಿ ಸಾಯೋದು.
ಅದು ಸರಿನೇ, ಸೀಮೆಣ್ಣೆಲ್ ಓಡೋ ಆಟೋ ಥರ ಕಮ್ಮಿ ಆಗ್ತಾನೆ ಬರುತ್ತೆ.
<laughs>
ಆ ದೇವ್ರೇ ಈ ಹುಡುಗರನ್ನ ಕಾಪಾಡ್ಬೇಕಪ್ಪ.
ನಾನು ಕಾಯ್ತಾ ಇದ್ದವನ್ ಬಂದಿರೋ ಹಾಗಿದೆ.
ಯಾಕೆ ಯಜಮಾನ್ರೆ ಅಣ್ಸುಟ್ ಬೆಕ್ ಥರ ಆಡ್ತಾ ಇದ್ದೀರಾ? ನಾನ್ ಬೆಕ್ಕೆ. ಇಲ್ಲಿ ನೋಡು, ನಾನು ನಿನ್ನನ್ನು ಇಲ್ಲಿ ಬರ ಮಾಡಿದ್ದು ಪೊಲೀಸ್ ಸ್ಟೇಷನಲ್ಲಿ ಕೂತ್ಕೊಂಡು ಅಧಿಕಾರ ಚಲಾಯಿಸೋದಕ್ಕಲ್ಲ, ನನ್ ಕೆಲವು ಕೆಲ್ಸಗಳನ್ನ ಮುಗ್ಸೋದಕ್ಕೆ. ಅದಕ್ಕೀಗ ಏನ್ ತೊಂದರೆ ಆಗಿದೆ? ಯಾವ ಕೆಲ್ಸನೂ ಮುಗ್ದಿಲ್ಲ, ಅದೇ ತೊಂದ್ರೆ. ಬರೇ ಕೈ ತುಂಬಾ ಕಾಸು ಕೇಳೋದಲ್ಲ, ನಾನ್ ಹೇಳಿದ ಕೆಲ್ಸನ ಆದಷ್ಟು ಬೇಗ ಮುಗಿಸ್ಬೇಕು, ಗೊತ್ತಾಯ್ತಾ? ಏನಯ್ಯ ವಿಷ್ಣು, ನಿನ್ ಮಾವಂಗೇನಾದ್ರೂ ಹುಚ್ಚಿಡಿತಾ? ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದಾರೆ.
ಹೌದು, ನೀವು ನಮ್ಮ ಮಾವನ ಬಗ್ಗೆ ಏನ್ ಅನ್ಕೊಂಡಿದ್ದೀರಾ?
ಏಯ್, ನಿನ್ ಮಾವನ್ ಬಗ್ಗೆ ಗೊತ್ತಿಲ್ದಿರೋದನ್ನ ನಾನೇನ್ ಹೇಳಿ? ತನಗ್ ಬೇಕಾದನ್ನ ಪಡೆಯೋದಕ್ಕೆ, ಅದನ್ನ ಉಳಿಸ್ಕೊಳ್ಳೋದಕ್ಕೆ ಯಾವ ದಾರಿಯಲ್ಲಿ ಬೇಕಾದ್ರೂ ಹೋಗುವಂತ ಭಯಂಕರವಾದ ಮನುಷ್ಯ, ಎ ವೈಲ್ಡ್ ಓಲ್ಡ್ ಫಾಕ್ಸ್.
ಅರ್ಥ ಆಯ್ತಾ? ಇವಾಗೆಲ್ಲ ಈ ನರಿನ ಯಾವ ನನ್ನ ಮಗನೂ ಕೇಳೋನೇ ಇಲ್ಲ.
<laughs> ಅದಾ ವಿಷಯ. ಈ ವಿಷಯ ನಿನ್ಗೆ ದೊಡ್ಡದಾಗ ಅನ್ಸಲ್ಲ, ಆದ್ರೆ ನನ್ನ ಹತ್ರ ಇದುವರೆಗೂ ಕೈ ಚಾಚಿ ದುಡ್ಡು ತಗೊಂಡವರೆಲ್ಲ ನನಗೆ ಕೈ ತೋರಿಸ್ತಾ ಇದಾರೆ. ನಾಳೆಗೆ ಅವ್ರೆ ನನ್ನನ್ನು ಅವ್ರು ಕೊಲೆ ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ಅದಕ್ಕೇನ್ ಮಾಡೋದು? ಯಾಕೆ ಸುಮ್ ಸುಮ್ನೆ ಭಯ ಪಡ್ತಾ ಇದ್ದೀರಾ? ಆ ಐದ್ ಜನ ಹುಡುಗರನ್ನ ಇಟ್ಕೊಂಡು ಇವರೆಲ್ಲ ಈ ತರ ಆಟ ಆಡ್ತಾ ಇದಾರೆ. ಅದ್ರಲ್ಲೊಬ್ಬನ ನಾವೆಲ್ಲ ಹಿಡ್ದಿದ್ದೀವಿ. ಏನ್ ಹಿಡ್ದಿದ್ದು? ಅವ್ನು ಓಡೋಗ್ಬಿಟ್ನಲ್ಲ. ಒಂದ್ ಹುಡುಗಿ ಆಸೆಗೋಸ್ಕರ ಅವನ್ನೇ ಬಿಟ್ಬಿಟ್ಟಿಯಲ್ಲ ನೀನು. ಓಕೆ, I agree. ಅದ್ನೆಲ್ಲ ಇಲ್ಲಿ ನಿಂತ್ಕೊಂಡು ಮಾತಾಡಿದ್ರೆ ಏನ್ ಪ್ರಯೋಜನ ಹೇಳಿ? ಅದಕ್ಕೆಲ್ಲ ಒಂದು ದಾರಿ ಕಂಡುಹಿಡಿಬೇಕು ಅಷ್ಟೇ.
ಅದೇ ಹೇಳ್ತಿರೋದು, ಕೈ ನೆನಿದೆ ಮೀನ್ ಹೇಗೆ ಹಿಡಿಬೇಕಂತ ನೋಡ್ಬೇಕು.
ಇಲ್ಲ ವಿಷ್ಣು, ಕೈ ನೆಂದು ಹೋದ್ರೂ ಪರವಾಗಿಲ್ಲ, ಮೀನ್ನ ಹೇಗೆ ಹಿಡಿಬೇಕು ಅಂತ ಯೋಚನೆ ಮಾಡೋಣ. ಹ್ಮ್, ದಾರಿ ಏನಂತ ನನಗೆ ಗೊತ್ತು, ಅದನ್ನ ಹೇಳೋದಕ್ಕೆ ನಿನ್ ಕರೆದಿದ್ದು. ಇವತ್ತಿಂದ ನಾನು ಹೇಳೋವರೆಗೂ ಪೊಲೀಸ್ ಸ್ಟೇಷನಲ್ಲಿ ಯಾರು ಫೋನ್ ಎತ್ಕೊಡ್ದು.
ಆ, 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 ಆ.